ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಹೇಗಿತ್ತು ಮೂವಿ? ನಿಮ್ಗೆ ಇಷ್ಟ ಆಯ್ತಾ ಎಲ್ಲರಿಗೂ?
ಚೆನ್ನಾಗಿತ್ತು, ಸೂಪರ್.
ಬಾಲ ಸೂಪರ್.
ಇರೋ ಇರೋ, ಒಂದು ನಿಮಿಷ ಇರಪ್ಪಿ. ಆಯ್ತು ಇರಪ್ಪಿ, ಒಂದು ನಿಮಿಷ ಇರೋ.
ಮೇಡಮ್ ಮಾತಾಡಬೇಕು.
ಅದು ಫ್ಲೈಟ್ ಮೋಡ್.
ನಾನು ಮಾತಾಡೋದು? ನಾನು ಕೇಸ್ ಸೋತೆ, ಇವ್ರು ಸಿನಿಮಾ ಗೆದ್ರು ಅಷ್ಟೇ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚಂದು ಇಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಾವು ಚಂದು ಈ ಸಿನಿಮಾ ಬಂದು ನನಗೆ ಆ್ಯಕ್ಟ್ ಮಾಡಿ ಅಂತ ಕೇಳಿದಾಗ ಕೋರ್ಟ್ ಸೀನ್ಗಳು ಹೇಳ್ತಾ ಇದ್ರಲ್ಲ, ಇವತ್ತು ನೀವೆಷ್ಟು ನಗ್ತಾ ಇದ್ದೀರೋ ಅದಕ್ಕಿಂತ ಜಾಸ್ತಿ ಚಂದುನೇ ನಗ್ತಾ ಇದ್ರು. ನಾನು ಹೇಳಿದೆ, ಅಪ್ಪ ಎಲ್ಲ ಓಕೆ, ಒಂದೇ ಒಂದು ಡೈಲಾಗು ನನಗೋಸ್ಕರ ಒಂಚೂರು ಚೇಂಜ್ ಮಾಡು ಅಂದೆ. ಅವ್ನು ಕಾಂಪ್ರಮೈಸೇ ಆಗಲಿಲ್ಲ. ಬಹುಶಃ ಆ ಡೈಲಾಗಿಗೆ ಜಾಸ್ತಿ ನಗ್ತಾ ಇರೋದು ಜನ.
ಮರ್ದೋಗಿರೋ.
ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆರ್ಟಿಸ್ಟ್ಗಳೆಲ್ಲ ತುಂಬ ಚೆನ್ನಾಗಿ, ಗಿರಿ ಅವರು ತುಂಬ ಸರ್ಪ್ರೈಸಿಂಗ್ಲಿ ತುಂಬ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅವರು ಸರ್ ಫ್ರೇಮಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣ್ತೀರಾ. ಹೀರೋಯಿನ್ ತುಂಬ ಮುದ್ದಾಗಿದ್ದಾರೆ. ಎಲ್ಲರನ್ನೂ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ವೆರಿ ಸರ್ಪ್ರೈಸಿಂಗ್ಲಿ ಸ್ಕ್ರೀನ್ ಪ್ಲೇ ಅಂತೂ ಸೆಕೆಂಡ್ ಹಾಫ್ ನೀವು ನಂಬಕ್ಕೆ ಆಗಲ್ಲ. ಸಮ್ಟೈಮ್ಸ್ ನಾವೇ ಸ್ವಲ್ಪ ಆ ಕಡೆ ಈ ಕಡೆ ಏನಾದ್ರು ನೀವು ಗಮನ ಹರಿಸೋದು ಬಿಟ್ಬಿಟ್ರೆ ನಿಮಗೆ ಸಿನಿಮಾ ಏನು ಅಂತಾನೆ ಗೊತ್ತಾಗಲ್ಲ. ಅಷ್ಟು ಸ್ಕ್ರೀನ್ ಪ್ಲೇನಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. It was very engaging, very engaging, interesting. ಸಿಕ್ಕಾಪಟ್ಟೆ ಚೆನ್ನಾಗಿತ್ತಪ್ಪ. All the very best, all the best, all the very best. ಏನು ವಾದ ಮಾಡೋದೇ ಇಲ್ಲ ನಾವು. I rest my case. I rest ಅದೇ I rest my case. ಒಂದು
ನಮ್ಮ ಸಿನಿಮಾದ DOP.
ತಗೋಪ್ಪ.